ಸಹವಾಸ ದೋಷ.
ಸಹವಾಸ ದೋಷ ಬೇರೆ. ಸೊ ನಾನು ಬರ್ತಾ ಇದ್ದೀನಿ ಅಂತ ಕಾಯ್ಕೊಂಡು ಎಲ್ಲ
ಟಿವಿ ಆನ್ ಮಾಡೋಣ ಮಾತು ನಾವು ಕೇಳ್ತಾ ಇರ್ತೀವಿ, ಜೊತೆಗಿದ್ದರೆ ಚೂರಿ ಹಾಕ್ಬಿಟ್ರು.
ನಾವು ಯಾರ ಜೊತೆಗೆ ಸ್ನೇಹ ಮಾಡ್ತೀವಿ ಅನ್ನೋದು, ಇವ್ರು ಯಾರು ಬೆನ್ನಿಗೆ ಚೂರಿ ಹಾಕುವಂತ ವ್ಯಕ್ತಿತ್ವ ಇರೋರಲ್ಲ.
ಸರ್, ಈಗ ಡೈರೆಕ್ಷನ್ ನಂತರ ಮತ್ತೆ ಅದನ್ನು ಹಂಗೆ ಕಂಟಿನ್ಯೂ ಮಾಡ್ಬೋದಿತ್ತು ರಾಘು ಅವರು, ಮಾಡಲಿಲ್ಲ.
ಹ್ಮ್
ಮತ್ತೆ ಸಿನಿಮಾ ನಟನೆ ಕಡೆ ವಾಲ್ತೀರಿ, ನಟನೆ ಒಂದಾದ್ಮೇಲೆ ಒಂದಾದ್ಮೇಲೆ ಹಾಕ್ತೀರಿ.
ಹ್ಮ್
ಸೊ ಬಹುತೇಕ ನಿಮ್ಮನ್ನು ಹುಡ್ಕೊಂಬಂದಿದ್ದು ಕಾಪ್ ಕ್ಯಾರೆಕ್ಟರ್ಸ್.
ಹ್ಮ್
ಅದರಲ್ಲೂ ಒಳ್ಳೆ ಆಫೀಸರ್ ಕಮ್ಮಿ, ಕೆಟ್ಟ ಅಧಿಕಾರಿಯಾಗಿ ಬಂದ್ಬಿಟ್ರಿ. ಹೆಂಗೆ ಇವೆಲ್ಲ ಹೆಂಗೆ ಹುಡ್ಕೊಂಬಂದು ಅಂತ?
ಸರ್, ನಾನು ಎರಡ್ ಸಾವಿರದ ಹನ್ನೆರಡು ನಾನು ಟೆಲಿವಿಷನ್ ಅಂದ್ರೆ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡೋದು ಲಾಸ್ಟ್ ಮಾಡಿದ್ದೆ.
ಲಾಸ್ಟ್ ಮಾಡಿದ್ದು, ಹೌದು.
ಹದಿಮೂರನೇ ಇಸ್ವಿಯಿಂದ ನಾನು ಸೀರಿಯಲ್ ಡೈರೆಕ್ಟ್ ಮಾಡೋಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಬಿ ಸುರೇಶ್ ಸರ್ ನಮಗೆ ಕಿರುತೆರೆನಲ್ಲಿ ನಿರ್ದೇಶಕನಾಗಿ ಲಾಂಚ್ ಮಾಡಿದವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಟೆಲಿಫಿಲ್ಮ್.
ಹನ್ನೊಂದು, ಓಕೆ.
ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ.
ಹ್ಞೂ
ಅದನ್ನ ನೋಡಿ ನಾನು ಯಾರ ಹತ್ರನೂ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿಲ್ಲ. ಹಾಂ, ಒಂದು ಶಾರ್ಟ್ ಫಿಲ್ಮ್, ಒಂದು ಡಾಕ್ಯುಮೆಂಟ್ರಿ ಮಾಡಿದ್ದೆ, ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ.
ಡೈರೆಕ್ಟಾಗಿ ಮಾಡಿದ್ದು. ಹ್ಞೂ
ಆ ಶಾರ್ಟ್ ಫಿಲ್ಮ್ ನೋಡಿ ಬಿ ಸುರೇಶ್ ಸರ್ ನನಗೆ ಟೆಲಿಫಿಲ್ಮ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು.
ಅವಕಾಶ.
ಎರಡು ವರ್ಷದ ಸ್ಪ್ಯಾನಲ್ಲಿ ಒಂದು ಇಪ್ಪತ್ತೈದು ಟೆಲಿಫಿಲ್ಮ್ ಮಾಡಿದ್ದೆ, ಲೆವೆನ್ ಮತ್ತು ಟ್ವೆಲ್ಲಲ್ಲಿ.
ಹ್ಞೂ
ಸೊ ಹದಿಮೂರನೇ ಇಸ್ವಿಯಿಂದ ನನಗೆ ಮೆಗಾ ಸೀರಿಯಲ್ ಡೈರೆಕ್ಷನ್ ಮಾಡಕ್ಕೆ ಕೊಡ್ತಾರೆ.
ಹ್ಞೂ
ಅಲ್ಲಿಂದ ಆ ಟೈಮಲ್ಲಿ ಸಾಕಷ್ಟು ಅಭಿನಯಿಸೋಕ್ಕೆ ಬೇರೆ ಬೇರೆ ಸಿನಿಮಾಗಳು, ಮರಾಠಿ ಸಿನಿಮಾ ಬಂದಿತ್ತು.
ಹ್ಞೂ ಹ್ಞೂ
ಆವಾಗ ನಾ ಮರಾಠಿ ಸಿನಿಮಾ ಅಂದರೆ ಅದ್ರಲ್ಲಿ ಕನ್ನಡಿಗನ ಕ್ಯಾರೆಕ್ಟ್ರು ಮಾಡೋಕ್ಕಾಗಲಿಲ್ಲ, ಡೈರೆಕ್ಷನ್ ಜವಾಬ್ದಾರಿ.
ಕನ್ನಡ ಕ್ಯಾರೆಕ್ಟರ್. ಹಾಂ, ಹ್ಞೂ
ನಾನು ಅಲ್ಲಿಂದ ನಾನು ಕಂಪ್ಲೀಟ್ಲಿ ನನ್ನ ಆ್ಯಕ್ಟಿಂಗ್ ಇದನ್ನೇ ಬಿಟ್ಬಿಟ್ಟೆ, ನಾನು ಮಾಡಲೇ ಇಲ್ಲ.
ಬಿಟ್ಬಿಟ್ರು. ಹ್ಞೂ ಡೈರೆಕ್ಷನ್. ಹ್ಞೂ ಹ್ಞೂ
ಅದೇ ಸೀರಿಯಲಲ್ಲಿ ಮುಗಿತಾ ಇರೋ ಟೈಮಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದೆ.
ಹ್ಞೂ
ಆಮೇಲೆ ಚೌಕಬಾರದಲ್ಲಿ ಬೇರೊಬ್ಬ ಅಂಗಡಿಯವನ ಕೈಲಿ ಮಾಡಿಸ್ಬೇಕಾಗಿತ್ತು, ಅವ್ನು ಸರಿಯಾಗಿ ಮಾಡಲಿಲ್ಲ ಅಂದ್ಬಿಟ್ಟು ಅವ್ನ ಬಟ್ಟೆ ಇಸ್ಕೊಂಡು ಹಾಕೊಂಡು ಅದ್ರಲ್ಲಿ ಒಂದು ಸೀನ್ ಮಾಡಿದೆ.
ಹ್ಞೂ ನೀವೇ ಮಾಡಿದ್ರಿ. ಹೌದು.
ಆಮೇಲೆ ಚೂರಿ ಕಟ್ಟೆನಲ್ಲಿ ಒಂದೇ ಒಂದು ಅಂಗಡಿ ಒಂದು ಏನೋ ಸೀನ್ ಇತ್ತು. ಒಂದು ಸೀನ್ಗೆ ಬೆಂಗಳೂರಿಂದ ಹೊಸನಗರದವರೆಗೂ ಕರ್ಸ್ಬೇಕಲ್ಲ ಆರ್ಟಿಸ್ಟ್ನ ಅಂದ್ಬಿಟ್ಟು ಅದೇನೋ ಒಂದು ನಾನು ಮಾಡದೆ ಬಿಟ್ರೆ ನಾನು ಕಂಪ್ಲೀಟ್ಲಿ ಆ್ಯಕ್ಟಿಂಗ್ನ ಸೈಡ್ಗೆ ಇಟ್ಬಿಟ್ಟಿದ್ದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಎರಡೆರಡು ದೋಣಿಲಿ ಹೋಗೋದು ಬೇಡ ಅಂತ, ಅಂದರೆ ಅದನ್ನು ಒಂದೊಂದು ಫೋಕಸ್ ಮಾಡೋಣ ಅಂತ.
ಕಾಲಿಡೋಕ್ಕಾಗಲ್ಲ. ಹೌದು, ಕರೆಕ್ಟ್. ಹ್ಞೂ
ಸೊ ಚೂರಿ ಕಟ್ಟೆ ಆದ ನಂತರ ನಾನು ಇನ್ನೊಂದು ಸಿನಿಮಾ ಮಾಡಬೇಕಾಗಿತ್ತು, ಅದಾಗಲಿಲ್ಲ.
ಹ್ಞೂ
ಬೇರೆ ಸಿನಿಮಾ ಮಾಡೋ ಪ್ರಯತ್ನದಲ್ಲಿ ಇದ್ದಾಗ ಮನ್ಸೂರೆ ಅವರು ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಏಯ್ಟ್ಗೆ ಅದನ್ನು ಬೇರೆ ಒಬ್ಬರು ನಟರು ಮಾಡಬೇಕಾಗಿತ್ತು.
ಹ್ಞೂ ಕರೆ
ಅವ್ರದ್ದೇನೋ ಡೇಟು ಇಶ್ಯೂ ಆಗಿ ಇನ್ನೊಂದು ಐದಾರು ದಿನ ಇದೆ ನನಗೆ ನನಗೆ ಫೋನ್ ಮಾಡಿದ್ರು, ಹಿಂಗೊಂದು ಕ್ಯಾರೆಕ್ಟರ್ ಇದೆ ಮಾಡ್ತೀರಾ, ಯಾವಾಗಿಂದ?
ಬನ್ನಿ.
ಹಿಂಗೆ ಸೆಪ್ಟೆಂಬರ್ ಐದನೇ ತಾರೀಕಿಂದ ಇಪ್ಪತ್ತನೇವರೆಗೂ ಹತ್ತೊಂಬತ್ತರವರೆಗೂ ಬೇಕು. ಆ ಟೈಮಲ್ಲಿ ನಾನು ಬೇರೆ ಒಂದು ಸಿನಿಮಾ ಮಾಡಬೇಕಾಗಿತ್ತು ಒಬ್ಬರು ಹೀರೋ ಜೊತೆ, ಅವ್ರ ಜೊತೆ ಮಾತುಕತೆಯಲ್ಲಿದ್ದೆ.
ಹ್ಞೂ ಹ್ಞೂ
ಸೊ ನನಗೆ ಈ ಕೆಲಸಗಳಿದೆ, ನನಗೆ ಸ್ಕ್ರಿಪ್ಟು ಮಾಡ್ಕೊಳ್ಳೋಕ್ಕೂ ಎಲ್ಲ ಸಮಯ, ಏ ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟೇ, ಸಂಜೆ ಮೇಲೆ ನಿಮಗೆ ಫ್ರೀನೇ ಇರುತ್ತೆ, ನೀವು ಕೆಲಸನೂ ಮಾಡ್ಕೋಬೋದು, ಇದೊಂದು ಮಾಡಿ ಕತೆ ಕೇಳಿ, ಕ್ಯಾರೆಕ್ಟರ್ ಕೇಳಿ ಫಸ್ಟು ಅಂತೇಳಿ ಕತೆ ಕ್ಯಾರೆಕ್ಟರ್ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಸರಿ, ಏನೋ ಅದಾಗೆ ಬಂದಿದೆ ಮಾಡೋಣ ಅಂತ ಮಾಡಿ ಅದು ಇಲ್ಲಿವರೆಗೂ ನನ್ನನ್ನು ಕರ್ಕೊಂಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅನ್ಕೊಂಡಿರಲಿಲ್ಲ ಹತ್ತೊಂಬತ್ತನೇ ಇಸ್ವಿನಲ್ಲಿ ಮಾಡಿದ್ದು ಸೆಪ್ಟೆಂಬರಲ್ಲಿ.
ಅಂದ್ಕೊಂಡಿರಲಿಲ್ಲ. ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತನೇ ಇಸ್ವಿ ಅಕ್ಟೋಬರ್ ಎರಡನೇ ತಾರೀಕು ಟ್ರೈಲರ್ ಬಿಟ್ಟರು.
ಹ್ಞೂ
ಆ ಟ್ರೈಲರಲ್ಲಿ ನಂದು ಏನು ಒಂದು ಆ ಸಿನಿಮಾದಲ್ಲಿ ಒಂದೊಂದು ಒಂದು ಇಂಪಾರ್ಟೆಂಟ್ ದೃಶ್ಯ ಇತ್ತು, ಅದನ್ನು ಹಾಕಿದ್ರು.
ತುಣುಕು
ಆ ಟ್ರೇಲರ್ ರಿಲೀಸ್ ಆದಾಗಿಂದನೇ ಅವಕಾಶಗಳು ಬರೋಕ್ಕೆ ಶುರುವಾಯಿತು ಶುರುವಾಯಿತು
ಶುರುವಾಯಿತು. ಬಹುತೇಕ ನೆಗೆಟಿವ್ ಕ್ಯಾರೆಕ್ಟರ್ನೇ ಹುಡ್ಕೊಂಬಂದು.
ನೆಗೆಟಿವ್ ಕ್ಯಾರೆಕ್ಟರ್ ಜಾಸ್ತಿ ಮಾಡಿದ್ದು.
ಹ್ಞೂ. ಈ ನೆಗೆಟಿವ್ ಕ್ಯಾರೆಕ್ಟರ್ ಮಾಡುವಾಗ ನಿಮ್ಗೆ ಯಾವುದು ಬೆಟರ್ ಅನಿಸುತ್ತೆ? Positive, negative as a artist ಆಗಿ, ಅಂದರೆ ಕಂಫರ್ಟ್ ಝೋನ್ ಅಂತ ಅಂತ ಅಂದರೆ ಈಗ ಜನ ಗುರುಸೋ ವಿಚಾರವಾಗಿ.
ಓಕೆ, ನನಗೆ ನನಗೆ ಆ್ಯಕ್ಚುಲಿ ನನಗೆ ವಿಲನ್ ಆಗಬೇಕು ಅಂತಲೇ ಬಂದಿದ್ದು ನಾನು.
ಓ ಓಕೆ.
ನಾನು ಪಾತ್ರ ಮಾಡಬೇಕು ಅಂತ, ಈಗ ಸಿನಿಮಾ ಮಾಡಬೇಕು ಅಂತ ಬ ನನ್ನ ನಾಟಕದಲ್ಲೂ ಫಸ್ಟ್ ಒಂದು ನೆಗೆಟಿವ್ ರೋಲೇ ಕೊಟ್ಟಿದ್ದು. ಮೊದಲನೇ ನಾಟಕ ಚಂದ್ರಶೇಖರ ಕಂಬಾರರದು ಜಿ ಕೆ ಮಾಸ್ತರರ ಪ್ರಣಯ ಪ್ರಸಂಗ ಅಂತ ಒಂದು ಒಂದು ಪುಟ್ಟ ಕಾದಂಬರಿ, ಅದನ್ನ ಇಟ್ಕೊಂಡು ನಾಟಕ ಮಾಡಿಸಿದ್ರು ನಮ್ಮ Ninasam ಲ್ಲಿ.
ಹ್ಞೂ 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 ಹ್ಞೂ
ಅದೇ ಮೊದಲನೇ ನಾಟಕ. ಅದರಲ್ಲೂ ನಾನು ನೆಗೆಟಿವ್ ರೋಲೇ ಮಾಡಿದ್ದು.
ಹ್ಞೂ ಸಾಹಸ ಸಹವಾಸ ದೋಷ ಊರಲ್ಲಿ.
ಸಹವಾಸ ದೋಷ ಬೇರೆ. ಸೊ ನನಗೆ ಈ ನೆಗೆಟಿವ್ ಪಾಸಿಟಿವ್ ಆ ಥರದ್ದೆಲ್ಲ ಏನು ಇದೇ ಇದನ್ನೇ ಮಾಡ್ಬೇಕು ಅದನ್ನೇ ಮಾಡ್ಬೇಕು, ಒಳ್ಳೆ ಪಾತ್ರ, ಒಳ್ಳೆ ಕಥೆಯಲ್ಲಿ ನಾ ಪಾತ್ರದಿಂದಾಗಿ ಆ ಕಥೆಗೆ ಏನು ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಹ್ಞೂ ಹ್ಞೂ ನಟನೆ ಅಷ್ಟೇ, ಪಾತ್ರ,
ಸೊ ಅವಾಗ ಅದು either positive character or negative character ಜನರ ಮನಸ್ಸಲ್ಲಿ ಉಳಿದೇ ಉಳಿಯುತ್ತೆ.
ಹ್ಞೂ ಹೌದು ಹೌದು
ಸೊ ಆ ಥರದ್ದು ಯಾವ ಪಾತ್ರ ಆದ್ರೂ ನಾನು ಮಾಡ್ತೀನಿ.
ಮಾಡ್ತೀನಿ
ಆದರೆ ಹೆಚ್ಚು ನೆಗೆಟಿವೇ ಮಾಡಿರೋದು.
ಸರ್. ಈ ಈ ಸೀರಿಯಲ್ಲು ಮತ್ತು ಸಿನಿಮಾ ಇವೆರಡು ತುಂಬಾ ವ್ಯತ್ಯಾಸಗಳು ಇದೆ.
ಹ್ಞೂ ಹ್ಞೂ
ಅಂದರೆ ಸೀರಿಯಲ್ ಅಂದರೆ ಅದು ಮನೆ ಮಂದಿ ನೋಡೋಂಥದ್ದು, ಇದಾದರೆ ತುಂಬ ವೈಡ್ ಆಗಿರುತ್ತೆ ಸಿನಿಮಾ. ನಿಮ್ಮ ಪ್ರಕಾರ ಎರಡನ್ನೂ ಮಾಡಿದ್ದೀರಿ, ನಿಮಗೆ the best ಅಂತ ಅನ್ಸೋದು ಯಾವ್ದು ಸರ್?
ಸಿನಿಮಾ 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 ರೀಚ್ ಅಂದರೆ ಇವಾಗ ಸರ್ ಹೆಂಗೆ ಗೊತ್ತಾ ಸರ್, ಅದು ಇವಾಗ ಟಿ ವಿ ಆನ್ ಇರುತ್ತೆ, ಯಾರು ಬಂದರೂ ನೋಡ್ತಾರಲ್ಲಿ,
ರೀಚಬಲ್ ಆಗಿ ಸಿನಿಮಾನೇ. ಹಾಂ. ಹ್ಞೂ ಹ್ಞೂ ಕರೆಕ್ಟ್. ಬಟ್ ಸಿನಿಮಾ ಆಗಲ್ಲ.
ನಾನು ಬಂದರೂ ನೋಡ್ತಾರೆ, ಯಾರು ಬಂದರೂ ನೋಡ್ತಾರೆ.
ಹ್ಞೂ
ನಾನು ಬರ್ತಾ ಇದ್ದೀನಿ ಅಂತ ಕಾಯ್ಕೊಂಡು ಎಲ್ಲ
ಟಿ ವಿ ಆನ್ ಮಾಡಲ್ಲ.
ಟಿ ವಿ ಆನ್ ಮಾಡಲ್ಲ.
ಕರೆಕ್ಟ್. ಬಟ್ ಸಿನಿಮಾ ಹಾಗಲ್ಲ,
ಸಿನಿಮಾ ಹಂಗಲ್ಲ. ಸಿನಿಮಾ ನಮ್ಮನ್ನು ನೋಡಬೇಕು ಅಂದರೆ ಆ ಓ ಇವ್ರು ಇವ್ರು ಇದ್ದಾರಾ, ಓ ಈ ಹೀರೋ ಇದ್ದಾರಾ, ಓ ಈ ಡೈರೆಕ್ಟರ್ ಮಾಡಿದಾರಾ, ಅವರು ಎಫರ್ಟ್ ಎಷ್ಟಿರುತ್ತೆ ಅಂದರೆ ಆಡಿಯನ್ಸ್ದು ಪೆಟ್ರೋಲು ದುಡ್ಡು ಹಾಕ್ತಾರೆ, ಮೋರ್ ಓವರ್ ಐದು ಅವರ್ ಟೈಮ್ ಕೊಡ್ತಾರೆ ನಮಗೋಸ್ಕರ, ಟಿಕೆಟಿಗೆ ದುಡ್ಡು ಹಾಕ್ತಾರೆ, ಫ್ಯಾಮಿಲಿ ಕರ್ಕೊಂಬಂದರೆ ಮಧ್ಯೆ ಅವ್ರಿಗೆ ಪಾಪ್ಕಾರ್ನ್ ಅದನ್ನು ಕೊಡಿಸ್ತಾರೆ.
ಆಯ್ಕೆ ಇರುತ್ತೆ. ಹ್ಞೂ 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 ಟೈಮ್ ಸ್ಪೆಂಡ್ ಮಾಡ್ತಾರೆ. ಕರೆಕ್ಟ್. ಪೇಷನ್ಸ್. ಹ್ಞೂ ಹ್ಞೂ ಕೊಡಿಸ್ತಾರೆ. ಹಾಂ.
ಸೊ ನಮಗೋಸ್ಕರ ಒಂದು ಐದು ಅವರ್ ಎತ್ತಿರ್ತಾರೆ ಅವ್ರ ಲೈಫಲ್ಲಿ.
ಹ್ಞೂ
ಸೀರಿಯಲ್ಲು ಅಡುಗೆ ಮಾಡಿಕೊಂಡು ನೋಡ್ತಾರೆ, ಏನೋ ಕೆಲಸ ಬಟ್ಟೆ ಹೊಲಿತಾ ನೋಡ್ತಾರೆ, ಮಧ್ಯೆ ಯಾರು ಬಂದರೆ ಮಾತಾಡ್ಕೊಂಡು ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಫಾರ್ಮ್ಯಾಟ್ ಬೇರೆ. ಹಂಗೆ ಮಾಡ್ತಾರೆ ಅಂತಾನೆ ಆ ಫಾರ್ಮ್ಯಾಟ್ ಎಲ್ಲರೂ ಬೈತಾರೆ, ಓ ಹೇಳಿದ್ದೇ ಹೇಳ್ತಾರೆ, ತೋರಿಸಿದ್ದೇ ತೋರಿಸ್ತಾರೆ ಅಂತ. ಇವ್ರಿಗೆ ಆಡಿಯನ್ಸ್ ಮಿಸ್ ಆಗಬಾರ್ದು. ಇವತ್ತು ಯಾವ್ದು ಇವತ್ತಿನ ನಾನು ನೋಡೋಕ್ಕಾಗಲ್ಲ ಸೀರಿಯಲ್, ನಾಳೆ ನಾನು ನೋಡಿದ್ರು ನನಗೆ ಆ ಕಂಟಿನ್ಯೂಟಿ ಇರಬೇಕು.
ಕರೆಕ್ಟ್.
ಸೀರಿಯಲ್ ನೋಡೋರಿಗೆ ಅಯ್ಯೋ ಇದೇನೋ ಕಥೆನೇ ತಪ್ಪಾಯ್ತಪ್ಪ, ನಾನು ಎರಡು ದಿನ ನೋಡಿಲ್ಲ, ಹುಷಾರಿಲ್ಲದೆ ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೆ, ಇದು ಬೇಡ ಬೇರೆ ನೋಡೋಣ, ಶಿಫ್ಟ್ ಆಗಬಾರ್ದು ಜನ.
ಸೀರಿಯಲ್ ನೋಡೋರಿಗೆ ಕತೆ ತಪ್ಪೋಯ್ತು ಅಂದ್ಬಿಡ್ತಾ ಆ ಫೀಲ್ ಮಾಡ್ಕೊಂಡು. ಹ್ಞೂ
ಸೊ ಅದೇ ಬೇರೆ ಮೀಡಿಯಮ್, ಅವ್ರ ಸ್ಟ್ರಾಟಜಿನೇ ಬೇರೆ, ಇವ್ರ ಸ್ಟ್ರಾಟಜಿನೇ ಬೇರೆ.
ಕರೆಕ್ಟ್. ಹ್ಞೂ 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 ಓಕೆ. ಹಾಗಾಗಿ ಸಿನಿಮಾ ನಿಮಗೆ ಕಂಫರ್ಟ್ ಅದು.
ಹೌದು ಹೌದು ಹೌದು.
ಎಸ್ ಸರ್, ಯೂಶ್ವಲಿ ಸಿನಿಮಾ ರಂಗ ಅಂದಾಗ ಒಂದಷ್ಟು ವ್ಯತ್ಯಾಸಗಳು ಕಾಣ್ತವೆ, ತಾರತಮ್ಯಗಳು ಕಾಣ್ತವೆ, ಮನ ಏನೋ ಮನಸ್ಸು ಮನಸ್ಸುಗಳ ನಡುವೆ ಕಿತ್ತಾಟಗಳು ಬರ್ತವೆ.
ಹ್ಮ್
ಸೊ ಎಲ್ಲೋ ಒಂದು ಕಡೆ ಜೊತೆಗಿದ್ದರೆ ಬೇಸರ ಮಾಡೋ ಅಂಥದ್ದು ಇರುತ್ತೆ.
ಹ್ಮ್ ಹ್ಮ್
ಸೊ ನಿಮ್ಮ ವಿಚಾರದಲ್ಲಿ, ನಿಮ್ಮ ಇಷ್ಟು ವರ್ಷದ ಜರ್ನಿಯಲ್ಲಿ ಒಂದು ಒಂದು ಮಾತು ನಾವು ಕೇಳ್ತಾ ಇರ್ತೀವಿ, ಜೊತೆಗಿದ್ದರೆ ಚೂರಿ ಹಾಕ್ಬಿಟ್ರು ಅಂತ.
ಹ್ಮ್ ಹ್ಮ್
ಆ ಥರದ ಘಟನೆ ಏನಾದರೂ Raghu Shivamogga ಆಗಿದ್ದುಂಟಾ? ಅಂದರೆ ಜೊತೆಲಿದ್ದರು.
ಇಲ್ಲ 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 ಸರ್.
ಹ್ಞೂ ಹ್ಞೂ ಯಾಕಂದರೆ ಇಂಡಸ್ಟ್ರಿಯಲ್ಲಿ ಕಾಮನ್ ಅಲ್ಲ.
ನನಗೆ ಹಾಂ ಅಂದರೆ ಸರ್, ಅದು ನಾವು ಯಾರ ಜೊತೆಗೆ ಸ್ನೇಹ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹ್ಞೂ ಕರೆಕ್ಟ್.
ನಾವು ಯಾರ ಜೊತೆ, ನಾವು ಎಂಥವ್ರ ಜೊತೆ ಗುರುತಿಸ್ಕೊಳ್ತೀವಿ ಅನ್ನೋದು ಇಂಪಾರ್ಟೆಂಟ್ ಮೊದಲನೇದು.
ಹ್ಞೂ ಹ್ಞೂ
ಇನ್ನೊಂದು, ನಾವು ಅವ್ರ ಜೊತೆ ಹೆಂಗಿರ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಹ್ಞೂ
ಈಗ ಅವೆಲ್ಲ ನಾವು ಸಾಕಷ್ಟು ಕೇಳಿದ್ದೀವಿ, ಜೊತೆಲಿ ಇದ್ದವ್ರು ಮೋಸ ಮಾಡಿದ್ರು, ಪ್ರೊಡ್ಯೂಸರ್ನ ಹಿಂಗೇನೋ ಮಾಡ್ಬಿಟ್ರು, ಅವಕಾಶ ಇದು ಮಾಡಿಸ್ಬಿಟ್ರು, ಈ ಥರದ್ದೆಲ್ಲ.
ಹೌದು. ಹ್ಞೂ ಹ್ಞೂ
ಅಂಥವ್ರ ಜೊತೆ ನಾನು ಇಲ್ಲ ಸರ್.
ಹ್ಞೂ
ನಮ್ಮ ಸ್ನೇಹ ವಲಯನೂ ತುಂಬ ಚಿಕ್ಕ ಸ್ನೇಹ ವಲಯ. ಅಚ್ಯುತ್ ಸರು, ಕಿರಣ್ ನಾಯಕರು, ಗೋಪಾಲಕೃಷ್ಣ ದೇಶಪಾಂಡೆ, ನಮ್ಗೆ ಸ್ವಲ್ಪ ಸ್ನೇಹಿತರು ಇದು ಕಡಿಮೆ.
ಹ್ಞೂ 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 ಎಲ್ಲ ಒಳ್ಳೊಳ್ಳೆ ಸ್ನೇಹಿತರಿದ್ದಾರಲ್ಲ, ಇನ್ನೇನು ಬೇಕು ಈ ಸರ್ಕಲ್.
ಯಾರೋ ಬಾಲಾಜಿ ಮನೋಹರು, ಈ ಪ್ರಕಾಶ್ ಬೆಳವಾಡಿ, ಇಷ್ಟೇ ಇಂಥ ಇಷ್ಟೇ ಜೊತೆನೆ ಎಲ್ಲರ ಜೊತೆನೂ ವಿಶ್ವಾಸ, ಸ್ನೇಹ ಎಲ್ಲವೂ ಚೆನ್ನಾಗಿದೆ.
ಹ್ಞೂ
ಜಾಸ್ತಿ ಒಡನಾಡೋದು ಇವ್ರ ಜೊತೆನೆ. ಇವ್ರು ಯಾರು ಬೆನ್ನಿಗೆ ಚೂರಿ ಹಾಕುವಂಥ ವ್ಯಕ್ತಿತ್ವ ಇರೋರಲ್ಲ.
ಹ್ಞೂ.
ಸೊ ಹಂಗಾಗಿ ಆ ಥರದ್ದೆಲ್ಲ ಏನು ಅನುಭವ ನಮ್ಗೆ ಆಗಿಲ್ಲ.